ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ಗಂ ಗಣಪತಿಯೇ ನಮಃ. ಗಣಪತಿಗಳನ್ನು ಎಲ್ಲ ಗಣಗಳ ಒಡೆಯ ಎಂದು ಕರೆಯುತ್ತಾರೆ. ಹಾಗೆ ನಮ್ಮ ಮನಸ್ಸನ್ನು ಕೂಡ ಗಣಪತಿ ಎಂದು ಹೇಳಬಹುದು. ನಮ್ಮ ದೇಹದ ಅಂಗಾಂಗಗಳ ಜೀವಕೋಶಗಳ ಒಡೆಯನೇ ನಮ್ಮ ಮನಸ್ಸು. ನಮಸ್ಕಾರ, ನಾನು ನಾಗರತ್ನ ಮೇಲಿನ ಮನೆ, Arogya Darpana ಕ್ಕೆ ಸ್ವಾಗತ. ಮದ್ದುರಹಿತ ಚಿಕಿತ್ಸೆಗಳಾದ acupressure, colour therapy, seed therapy ಮತ್ತು ಸಿಂಗಲ್ ಪಾಯಿಂಟ್ ಥೆರಪಿ ಆದ ಟ್ರೆಡಿಷನಲ್ ಎನರ್ಜಿ ಮೆಡಿಸನ್ ಈ ಮುಂತಾದವುಗಳನ್ನು ನಾನು ಡಾಕ್ಟರ್ ಬಸವರಾಜ್ ಅವರ ಮೂಲಕ ಅಧ್ಯಯನ ಮಾಡಿದ್ದೇನೆ. ಡಾಕ್ಟರ್ ಬಸವರಾಜ್ ಅವರಿಗೆ ನಮನಗಳನ್ನು ಸಲ್ಲಿಸುತ್ತಾ, ಮದ್ದುರಹಿತ ಚಿಕಿತ್ಸೆ ಅಂದರೆ ಏನು? ಹೆಸರೇ ಸೂಚಿಸುವಂತೆ ಮೆಡಿಸಿನ್ ಇಲ್ಲದೆ ನಾವು ಹೇಗೆ ಚಿಕಿತ್ಸೆಯನ್ನು ಮಾಡಿಕೊಳ್ಳಬೇಕು ಎಂದು. ಚಿಕಿತ್ಸೆ ಮಾಡಿಕೊಳ್ಳಬೇಕು ಅಂದಾಗ ರೋಗಗಳು ಅಂದರೆ ಏನು, ರೋಗಗಳಲ್ಲಿ ಎಷ್ಟು ವಿಧ, ರೋಗಗಳು ಹೇಗೆ ಬರುತ್ತವೆ, ಇವುಗಳನ್ನು ತಿಳಿದುಕೊಳ್ಳಬೇಕು. ರೋಗಗಳಲ್ಲಿ ಮೂರು ವಿಧವಿದೆ. ಒಂದನೇದು ಹೊರಗಡೆಯಿಂದ ಬರುವ ರೋಗಗಳು, ಅಂದರೆ ಬ್ಯಾಕ್ಟೀರಿಯಾ, ವೈರಸ್ಸು, ಇನ್ಫೆಕ್ಷನ್ನು, ಮಳೆ, ಗಾಳಿ, ಚಳಿ ಇವುಗಳಿಂದ ಬರುವ ರೋಗಗಳು. ಇನ್ನೊಂದು, ನಮ್ಮ ದೇಹ ಪಂಚಭೂತಗಳಿಂದ ನಿರ್ಮಾಣವಾಗಿದೆ. ಈ ಪಂಚಭೂತಗಳು ಒಂದು ಸಮಸ್ಥಿತಿಯಲ್ಲಿ ಇದ್ದಾಗ ನಾವು ಆರೋಗ್ಯದಿಂದ ಇರುತ್ತೇವೆ. ಈ ಪಂಚಭೂತಗಳಲ್ಲಿ ವ್ಯತ್ಯಾಸಗಳಾದಾಗ ನಾವು ರೋಗಿಗಳಾಗುತ್ತೇವೆ. ಇನ್ನೊಂದು ವಂಶ ಪಾರಂಪರೆಯಿಂದ ಬರುವ ರೋಗಗಳು, ಅದು ತಾತ ಮುತ್ತಾತ ಅಜ್ಜ ಅಜ್ಜಿ ಇವರಿಂದ ಬರುತ್ತವೆ. ಈ ವಂಶ ಪಾರಂಪರೆಯಿಂದ ಬರುವ ರೋಗಗಳನ್ನು ಸಂಪೂರ್ಣವಾಗಿ ವಾಸಿ ಮಾಡಿಕೊಳ್ಳಲು ಸಾಧ್ಯ ಎಂದು ಹೇಳಲಿಕ್ಕೆ ಆಗುವುದಿಲ್ಲ. ಇದನ್ನು ಒಂದಷ್ಟು ಉಪಶಮನ ಮಾಡಿಕೊಳ್ಳಬಹುದು ನಾವು ಅಷ್ಟೇ. ಹಿಂದೆ ನಮ್ಮ ಹಿರಿಯರು ಈ ಮಧುರಹಿತ ಚಿಕಿತ್ಸೆಗಳ ಹಲವಾರು ವಿಧಾನಗಳನ್ನು ಅನುಸರಿಸುತ್ತಿದ್ದರು. ಆದರೆ ಈ ವಂಶ ಪಾರಂಪರ್ಯ, ಈ ಬಂದಿರತಕ್ಕಂಥ ವಂಶ ಪಾರಂಪರ್ಯಾಗಿ ಬಂದಿರತಕ್ಕಂಥ ಈ ಕೊಂಡಿ ಈಗ ಕಳಚಿ ಹೋಗಿದೆ. ಅದನ್ನು ನಾವು ಮತ್ತೆ ಸ್ಥಾಪನೆ ಮಾಡಬೇಕಾಗಿದೆ. ಉದಾಹರಣೆ ಹೇಳಬೇಕು ಅಂತಂದ್ರೆ ನಿಮಗೆ ಸಾಮಾನ್ಯವಾಗಿ ಎಲ್ಲರಿಗೂ ತಲೆನೋವು ಬರುತ್ತೆ ಹಲವಾರು ಕಾರಣಗಳಿಂದ. ನಿದ್ದೆಗೆಟ್ಟರೆ ತಲೆನೋವು ಬರುತ್ತೆ, ದುಃಖ ಆದರೆ ತಲೆನೋವು ಬರುತ್ತೆ, ಅತಿಯಾದ ಬಿಸಿಲಿಗೆ ಹೋದಾಗ ತಲೆನೋವು ಬರುತ್ತೆ, ನೆಗಡಿ ಆದರೆ ತಲೆನೋವು ಬರುತ್ತೆ, ಜಾಸ್ತಿ ಮೊಬೈಲು, TV ನೋಡಿದಾಗ ಬರುತ್ತೆ, ತುಂಬ ಮಾತಾಡಿದಾಗ ತಲೆನೋವು ಬರುತ್ತೆ, ತುಂಬ ಓದಿದಾಗ ತಲೆನೋವು ಬರುತ್ತೆ, ದುಃಖವಾದಾಗಲೂ ತಲೆನೋವು ಬರುತ್ತೆ. ಈಗ ಹಲವಾರು ಕಾರಣಗಳಿಂದ ತಲೆನೋವು ಬರುತ್ತೆ. ಈ ರೀತಿ ತಲೆನೋವು ಬಂದಾಗ ಮಾತ್ರೆ ತಗೊಳ್ಕೊಳ್ಳೋ ಬದಲು ನಮ್ಮ ಈ ಹೆಬ್ಬೆರಳಿನ ಈ ಉಗುರಿನ ಕೆಳಗಡೆ ಸುತ್ತಲೂ ಚೆನ್ನಾಗಿ ಪ್ರೆಸ್ ಮಾಡಬೇಕು. ಒಂದು 20-30 ಸಲ ಚೆನ್ನಾಗಿ ಪ್ರೆಸ್ ಮಾಡಿಕೊಂಡಾಗ, ಎರಡೂ ಕೈನಲ್ಲಿ ಪ್ರೆಸ್ ಮಾಡ್ಬೋದು. ಒಂದು 20-30 ಸಲ ಚೆನ್ನಾಗಿ ಪ್ರೆಸ್ ಮಾಡಿಕೊಂಡಾಗ ತಕ್ಷಣಕ್ಕೆ ನಿಮ್ಮ ತಲೆನೋವು ಕಡಿಮೆ ಆಗುತ್ತೆ. ಅಕಸ್ಮಾತ್ ಇನ್ನೊಂದು ಸ್ವಲ್ಪ ಎಲ್ಲಾದ್ರು ಚೂರು ಪಾರು ಉಳಿದಿತ್ತು ಅಂತ ಇಟ್ಕೊಳ್ಳಿ, ಅವಾಗ ಇನ್ನೊಂದು ಗಂಟೆ ಬಿಟ್ಟು ಇನ್ನೊಂದು ಸಲ ಪ್ರೆಸ್ ಮಾಡ್ಕೊಳ್ಳಿ, ಪರವಾಗಿಲ್ಲ. ನಾವೆಲ್ಲ ತಿಳ್ಕೊಂಡಿದ್ದೇವೆ ಈ ರೀತಿ ತಲೆನೋವು ಒಂದೇ ರೀತಿಯ ತಲೆನೋವು ಅಂತ ತಿಳ್ಕೊಂಡಿರ್ತೇವೆ, ಒಂದು ತಲೆ ಇದೆ, ಒಂದು ರೀತಿಯ ತಲೆನೋವು. ಆದ್ರೆ ತಲೆನೋವಿನಲ್ಲಿ ಹಲವಾರು ವಿಧಾನಗಳಿವೆ. ಹಣೆಯ ಭಾಗದಲ್ಲಿ ತಲೆನೋವು ಬಂದರೆ ಅದು ನಮ್ಮ ಹೊಟ್ಟೆಯ ಸಮಸ್ಯೆಯಿಂದ ತಲೆನೋವು ಬಂದಿದೆ. ಈ ಬದಿನಲ್ಲಿ ತಲೆನೋವು ಬಂದರೆ ಎರಡೂ ತಲೆ ಬದಿಯಲ್ಲಿ ಚಿಟ ಅಂತ ಸಿಡಿತಾ ಇರುತ್ತೆ. ಈ ತರ ತಲೆನೋವು ಬಂದರೆ ಅದು ಗಾಲ್ ಬ್ಲಾಡರ್ ತೊಂದರೆಯಿಂದ ತಲೆನೋವು ಬಂದಿದೆ. ನೆತ್ತಿಯ ಮೇಲೆ ತಲೆನೋವು ಬಂದರೆ ಅದು ಲಿವರ್ನ ವ್ಯತ್ಯಾಸದಿಂದಾಗಿ ತಲೆನೋವು ಬಂದಿದೆ. ಅದೇ ನಮ್ಮ ತಲೆಯ ಹಿಂಭಾಗದಲ್ಲಿ ನೋವು ಬರ್ತಾ ಇದೆ, ಒಂದ್ ರೀತಿ ಭಾರವಾಗಿರುತ್ತೆ, ಸದಾ ಕಾಲು ನೋವು ನೋಯುತ್ತಾ ಇರುತ್ತೆ. ಈ ರೀತಿ ತಲೆನೋವು ಬಂದಾಗ ಅದು ಕಿಡ್ನಿಯ ಎನರ್ಜಿ ವ್ಯತ್ಯಾಸದಿಂದಾಗಿ ತಲೆನೋವು ಬಂದಿದೆ. ಇವುಗಳೆಲ್ಲ ತಲೆನೋವಿನ ರಾಜನೇ ಆದ ಮೈಗ್ರೇನ್, ಮೈಗ್ರೇನಿನ ವಿಚಾರವೇ ಬೇರೆ ರೀತಿ. ಇದು ಪ್ರತಿಯೊಬ್ಬರಿಗೂ ಮೈಗ್ರೇನ್ ಯಾಕೆ ಬರುತ್ತೆ ಅಂತ ಗೊತ್ತಿಲ್ಲ, ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ, ಅದಕ್ಕೆ ಯಾವ ಮಾತ್ರೆ ತಗೊಂಡ್ರೆ ವಾಸಿ ಆಗುತ್ತೆ ಅಂತ ಗೊತ್ತಿಲ್ಲ. ಕೆಲವರಿಗೆ ಕೆಲವೊಂದು ಕಾರಣಗಳಿಂದ ಬರುತ್ತೆ. ಅದು ಒಬ್ಬೊಬ್ಬರಿಗೂ ಪ್ರತ್ಯೇಕವಾಗಿ, ಕೆಲವರಿಗೆ ಕೆಲವೊಂದು ಮಾತ್ರೆ ತಗೊಂಡ್ರೆ ಮಾತ್ರ ವಾಸಿ ಆಗುತ್ತೆ. ಈ ಮೈಗ್ರೇನ್ ಅನ್ನ ಮಾತ್ರೆ ಇಲ್ಲದೆ ಹೇಗೆ ವಾಸಿ ಮಾಡಿಕೊಳ್ಳಬಹುದು? ನನಗೂ ತುಂಬಾ ಮೈಗ್ರೇನ್ ಇತ್ತು. ಈ ಮಾತ್ರೆ ಇಲ್ಲದೆ ಈ ಮೈಗ್ರೇನ್ ಅನ್ನ ನಾನು ವಾಸಿ ಮಾಡಿಕೊಂಡಿದ್ದೇನೆ. ಅದನ್ನೇ ನಿಮಗೆ ಮುಂದೆ ತಿಳಿಸಿಕೊಡಲಿದ್ದೇನೆ. ನೀವು ತಲೆನೋವು ಬಂದಾಗ ಈ ರೀತಿ ಕೈ ಪ್ರೆಸ್ ಮಾಡಿ, ಈ ಹೆಬ್ಬೆರಳಿನ ಕೆಳಗೆ ಪ್ರೆಸ್ ಮಾಡಿ ನಿಮ್ಮ ಅನುಭವಗಳನ್ನು ನನ್ನೊಂದಿಗೆ ಹಂಚಿಕೊಳ್ಳಿ. ಹೀಗೆ ಹಲವಾರು ಮದ್ದು ರಹಿತ ವಿಧಾನಗಳನ್ನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ನಮಸ್ಕಾರ.